ಒಂದು ಸಣ್ಣ ತಪ್ಪು, ಒಂದು ಅಕ್ಷರದ ದೋಷ, ಒಂದು ಲೋಪವಾದ ದಾಖಲೆ, ಇವೆಲ್ಲವೂ ಪಹಣಿಯಲ್ಲಿದ್ದರೆ ವರ್ಷಗಳ ಕಾಲ ರೈತ, ಭೂಮಾಲೀಕ, ಸಾಮಾನ್ಯ ನಾಗರಿಕರು ಸರ್ಕಾರಿ ಕಚೇರಿಗಳ ಮೆಟ್ಟಿಲು ಏರುತ್ತಲೇ ಇರಬೇಕಾಗುತ್ತದೆ. ಆದರೆ ಈಗ ಮತ್ತೊಂದು ದೊಡ್ಡ ನಿರೀಕ್ಷೆ ಜೀವಂತವಾಗಿದೆ. ಸ್ಥಗಿತಗೊಂಡಿದ್ದ ಕಂದಾಯ ಅದಾಲತ್ ಮರುಚಾಲನೆಗೊಂಡಿದೆ. ನಮಸ್ಕಾರ, ಇದು ನಿಮ್ಮ ಜಾಗತಿಕ ನ್ಯೂಸ್. ಇಂದು ನಾವು ಮಾತನಾಡಲಿರುವುದು ರಾಜ್ಯದ ಜನತೆಗೆ ಅತ್ಯಂತ ಅಗತ್ಯವಾದ ಕಂದಾಯ ಅದಾಲತ್, ಅದರ ಇತಿಹಾಸ, ಉದ್ದೇಶ, ಕಾರ್ಯಗಳು ಮತ್ತು ಉಪಯೋಗಗಳ ಬಗ್ಗೆ. ಕಂದಾಯ ಅದಾಲತ್ ಎಂದರೆ ಭೂಮಿ ಸಂಬಂಧಿತ ದಾಖಲೆಗಳಲ್ಲಿ ಹಾಗೂ ಪಹಣಿಗಳಲ್ಲಿ ಉಂಟಾಗಿರುವ ಲೋಪದೋಷಗಳನ್ನು ನ್ಯಾಯಾಲಯದ ದೀರ್ಘ ಪ್ರಕ್ರಿಯೆಯಿಲ್ಲದೆ ಒಂದೇ ವೇದಿಕೆಯಲ್ಲಿ ಸರಿಪಡಿಸುವ ವಿಶೇಷ ವ್ಯವಸ್ಥೆ. ಇದು ನ್ಯಾಯಾಲಯವಲ್ಲ, ಆದರೆ ನ್ಯಾಯ ನೀಡುವ ಆಡಳಿತಾತ್ಮಕ ವೇದಿಕೆ. ಕರ್ನಾಟಕದಲ್ಲಿ ಭೂದಾಖಲೆಗಳ ಸಮಸ್ಯೆ ಹೊಸದಲ್ಲ. ಪಹಣಿಗಳಲ್ಲಿನ ಹೆಸರು ತಪ್ಪು, ವಿಸ್ತೀರ್ಣ ವ್ಯತ್ಯಾಸ, ತಂದೆ ತಾತರ ಹೆಸರು ಲೋಪ, ವಾರಸುದಾರರ ದಾಖಲೆಗಳ ಗೊಂದಲ, ಈ ಎಲ್ಲ ಸಮಸ್ಯೆಗಳಿಗೆ ಸರಳ ಪರಿಹಾರವಾಗಿ ಹಿಂದಿನ ಸರ್ಕಾರಗಳು ಕಂದಾಯ ಅದಾಲತ್ ವ್ಯವಸ್ಥೆಯನ್ನು ಪರಿಚಯಿಸಿದವು. ಒಂದು ಕಾಲದಲ್ಲಿ ರಾಜ್ಯಾದ್ಯಂತ ಈ ಅದಾಲತ್ಗಳು ನಡೆಯುತ್ತಿದ್ದವು. ಆದರೆ ಆಡಳಿತಾತ್ಮಕ ಕಾರಣಗಳಿಂದ ಇವು ಸ್ಥಗಿತಗೊಂಡಿದ್ದವು. ಕಾಲಕಾಲಕ್ಕೆ ಪಹಣಿ ತಿದ್ದುಪಡಿ ಅಧಿಕಾರವನ್ನು ಸಹಾಯಕ ಆಯುಕ್ತರಿಂದ ತಹಶೀಲ್ದಾರರಿಗೆ ಪ್ರತ್ಯಾಯೋಜಿಸಲಾಗುತ್ತಿತ್ತು. ಆದರೆ ಈ ಅಧಿಕಾರದ ಅವಧಿ ಡಿಸೆಂಬರ್ ಮೂವತ್ತೊಂದಕ್ಕೆ ಮುಕ್ತಾಯಗೊಂಡಿತ್ತು. ಇದರಿಂದ ಸಾವಿರಾರು ಅರ್ಜಿಗಳು ಬಾಕಿ ಉಳಿಯುವ ಪರಿಸ್ಥಿತಿ ನಿರ್ಮಾಣವಾಯಿತು. ಇದನ್ನು ಗಮನಿಸಿದ ಸರ್ಕಾರ ಕಂದಾಯ ಅದಾಲತ್ ಮೂಲಕ ಪಹಣಿ ತಿದ್ದುಪಡಿ ಅಧಿಕಾರದ ಅವಧಿಯನ್ನು ವಿಸ್ತರಿಸಿದೆ. ಈ ಕುರಿತು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟನೆ ನೀಡಿದ್ದಾರೆ. ಸದ್ಯದಲ್ಲೇ ಕಂದಾಯ ಅದಾಲತ್ ದಿನಾಂಕ ಘೋಷಿಸಲಾಗುವುದು ಎಂದು. ಕಂದಾಯ ಅದಾಲತ್ನಲ್ಲಿ ಮುಖ್ಯವಾಗಿ ಈ ಕಾರ್ಯಗಳು ನಡೆಯುತ್ತವೆ. ಪಹಣಿಯಲ್ಲಿ ಹೆಸರು ತಿದ್ದುಪಡಿ, ತಂದೆ ತಾತರ ಹೆಸರು ಸರಿಪಡಿಕೆ, ಭೂವಿಸ್ತೀರ್ಣ ದೋಷ ತಿದ್ದುಪಡಿ, ವಾರಸುದಾರರ ಹೆಸರು ಸೇರಿಕೆ, ದಾಖಲೆಗಳ ನಡುವಿನ ವ್ಯತ್ಯಾಸ ಪರಿಹಾರ, ಭೂ ದಾಖಲೆ ಸಂಬಂಧಿತ ಗೊಂದಲ ನಿವಾರಣೆ. ಇವೆಲ್ಲವೂ ಒಂದೇ ದಿನದಲ್ಲಿ, ಒಂದೇ ಸ್ಥಳದಲ್ಲಿ ಪರಿಶೀಲಿಸಿ ತೀರ್ಮಾನಿಸಲಾಗುತ್ತದೆ. ಕಂದಾಯ ಅದಾಲತ್ ಜನಸಾಮಾನ್ಯರಿಗೆ ಏನು ಲಾಭ? ವರ್ಷಗಳ ಕಾಲ ಕಚೇರಿ ಸುತ್ತಾಟ ತಪ್ಪುತ್ತದೆ, ನ್ಯಾಯಾಲಯ ವೆಚ್ಚ ಉಳಿಯುತ್ತದೆ, ರೈತರಿಗೆ ಬ್ಯಾಂಕ್ ಸಾಲ ಪಡೆಯಲು ಸುಲಭ, ಭೂವ್ಯವಹಾರಗಳಲ್ಲಿ ಸ್ಪಷ್ಟತೆ, ಭ್ರಷ್ಟಾಚಾರಕ್ಕೆ ಕಡಿವಾಣ, ಸರಕಾರ ಜನರ ನಡುವಿನ ಅಂತರ ಕಡಿಮೆಯಾಗುತ್ತದೆ. ಇದು ರೈತ, ಕಾರ್ಮಿಕ, ಮಹಿಳೆ, ಹಿರಿಯ ನಾಗರಿಕ ಎಲ್ಲರಿಗೂ ಉಪಯೋಗವಾಗುವ ವ್ಯವಸ್ಥೆ. ಈ ಅದಾಲತ್ ಯಶಸ್ವಿಯಾಗಬೇಕಾದರೆ ಅಧಿಕಾರಿಗಳು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕು. ಪಹಣಿಗಳಲ್ಲಿನ ಲೋಪದೋಷಗಳನ್ನು ಸರಿಪಡಿಸಲು ರಾಜ್ಯಾದ್ಯಂತ ಮತ್ತೊಮ್ಮೆ ಕಂದಾಯ ಅದಾಲತ್ ಆಂದೋಲನ ಕೈಗೊಳ್ಳಬೇಕಾಗಿದೆ. ಇದು ಕೇವಲ ಆದೇಶವಲ್ಲ, ಜನರ ನಂಬಿಕೆಯ ಪ್ರಶ್ನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸರ್ಕಾರ ಜನಪರ ಆಡಳಿತಕ್ಕೆ ಒತ್ತು ನೀಡುತ್ತಿದೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ನೇತೃತ್ವದಲ್ಲಿ ಕಂದಾಯ ಇಲಾಖೆಯನ್ನು ಜನರ ಬಳಿಗೆ ತರುವ ಪ್ರಯತ್ನ ನಡೆಯುತ್ತಿದೆ.
ಕಂದಾಯ ಅದಾಲತ್ ಮರುಚಾಲನೆ ಅದಕ್ಕೆ ಸ್ಪಷ್ಟ ಉದಾಹರಣೆ. ಭೂಮಿ ಕೇವಲ ಆಸ್ತಿಯಲ್ಲ, ಅದು ಜೀವನ, ಗೌರವ ಮತ್ತು ಭವಿಷ್ಯ. ಆ ಭವಿಷ್ಯವನ್ನು ದಾಖಲೆ ದೋಷಗಳಿಂದ ಕಳೆದುಕೊಳ್ಳಬಾರದು. ಕಂದಾಯ ಅದಾಲತ್ ಜನರ ಸಮಸ್ಯೆಗಳಿಗೆ ಸರ್ಕಾರದ ಉತ್ತರ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದರೆ ಲೈಕ್ ಮಾಡಿ, ಥಮ್ಸ್ ಅಪ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ಮತ್ತು ಇಂತಹ ಜನಪರ ಮಾಹಿತಿ ಪಡೆಯಲು ನಿಮ್ಮ ಜಾಗತಿಕ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನಾವು ಮತ್ತೆ ಭೇಟಿಯಾಗೋಣ, ಹೊಸ ವಿಚಾರ, ಹೊಸ ವಿಶ್ಲೇಷಣೆಯೊಂದಿಗೆ.